ಸೊ ಇದು ಕಂಟಿನ್ಯೂಷನ್ ಏನು ಹೊಸದೇನು ತಯಾರಿ ಮಾಡಬೇಕಂತಿಲ್ಲ, ಮುಂಚೆ ಅದೇನು ರೆಡಿ ಮಾಡಿದಿಲ್ಲ. ಸೊ ಅದೇ ಯಥಾ ಪ್ರಕಾರ ಮುಂದುವರೆದಿದೆ ಅಂತ ಏನು ವಿಶೇಷವಾದ ಏನಿಲ್ಲ. ಯಾವುದು public function, Gandhi statue, so ಅದನ್ನು ಇನಾಗ್ರೇಟ್ ಮಾಡ್ತಾಯಿದ್ದೀವಿ. ಅದೇ ಸೇಮ್ ಫಂಕ್ಷನ್ ಹತ್ರ ಏನಂತ
ಸರ್, ಯಾರ ರಾಷ್ಟ್ರೀಯ ನಾಯಕರು ಯಾರಾದ್ರು ಬರ್ತಾರ ಅಥವಾ ರಾಜ್ಯ ನಾಯಕರ ಮೇಲೆ
ಇಲ್ಲ, ಈ ಸದ್ಯ ಪ್ರಕಾರ ಖರ್ಗೆ ಅವರು ಮತ್ತು ಸನ್ಮಾನ್ಯ ರಾಹುಲ್ ಗಾಂಧಿಯವರು ಮಾತ್ರ ಕನ್ಫರ್ಮೇಷನ್ ಇದೆ. ಇನ್ನೂ ಬರೋರು ಯಾವ ಗೊತ್ತಿಲ್ಲ, ಯಾವಾಗ ಯಾರು ಬರ್ತಾರೆ ಅಂತ.
ನಿಮ್ಮ ಎಷ್ಟು ಜನರನ್ನ ಸೇರಿಸ್ತದೆ
ಎಷ್ಟು ಜನನ ಸೇರಿಸ್ತಾ ಇದೆ ಸರ್?
ಅಷ್ಟರಲ್ಲಿ ಲಾಸ್ಟ್ ಟೈಮ್ ಹೇಳಿದ್ದು 2 ಲಕ್ಷವರೆಗೆ ನಮ್ಮ ಅಂದಾಜಿದೆ. ಸೇಮ್ ಅದೇ ಗುರಿ 2 ಲಕ್ಷವರೆಗೆ.
ಸರ್? ಈಗ ಸುವರ್ಣಸೌಧದಲ್ಲಿ ಗಾಂಧಿ ಸ್ಟ್ಯಾಚ್ಯೂ ಇನಾಗ್ರೇಷನ್.
ಅದು ಅಲ್ಲಿ ಮಾಡ್ತಾರೆ, ಅದು ಸೇಮ್ ಲಾಸ್ಟ್ ಟೈಮ್ ಸೇಮ್ ಅದೇ ಬೆಳಗ್ಗೆ 10:30ರಿಂದ 12ವರೆಗೆ ಅಲ್ಲೇ.
ಈ ಕಾರ್ಯಕ್ರಮದ ಮೂಲಕ ಇಡೀ ದೇಶಾದ್ಯಂತ ಈ ಕಾರ್ಯಕ್ರಮ ಮುಂದುವರಿಯುತ್ತಾ ಅಥವಾ ಏನು ಇಲ್ಲಿಂದ ಚಾಲನೆ ಕೊಡ್ತೀರಿ ಏನು ಸರ್?
ದೇಶಾದ್ಯಂತ ಪಾರ್ಟಿ ವತಿಯಿಂದ ಮಾಡ್ತಾರೆ, ನಮ್ಮಲ್ಲಿ ಸರ್ಕಾರ ವತಿಯಿಂದ ನಾವು ಕರ್ನಾಟಕದಲ್ಲಿ ಈಗಾಗಲೇ ಘೋಷಣೆ ಮಾಡಿದಾರಲ್ಲ, ನಾವು ಮಾಡ್ತಾಯಿದ್ವಿ. ಸೊ ಅದನ್ನು
ಸರ್, ಇಂಡಿ ಕೂಟದ ನಾಯಕರು ಎಲ್ಲರೂ ಕೊಡ್ತಾರಾ ಅಥವಾ ಇನ್ನು ಮೇನ ನಾಯಕರು ಅಷ್ಟೇ ಕೊಡ್ತಾರ ಅಂತ?
ಸರ್ಕಾರ ವತಿಯಿಂದ ಸ್ಟ್ಯಾಚ್ಯೂ ಅಷ್ಟೇ ಇನಾಗ್ರೇಷನ್, ಬಾಕಿ ಪಾರ್ಟಿ ವತಿಯಿಂದ?
ಅದು ಸರ್ಕಾರಿ ಕಾರ್ಯಕ್ರಮ, ಎಲ್ಲರೂ ಭಾಗವಹಿಸ್ತಾರೆ. ಸೊ ಮಿಕ್ಕಿದ್ದು ಮಧ್ಯಾಹ್ನ ಇದು ಬಹಿರಂಗ ಸಭೆ, ಪಾರ್ಟಿಗೆ ಸಂಬಂಧಪಟ್ಟಂಥ ಸಭೆ ಅಷ್ಟೇ ಅದು.
ಇಲ್ಲ, ನಿಮ್ಮ ಇಂಡಿ ಕೂಟದ ಎಲ್ಲ ನಾಯಕರು ಕೊಡ್ತಾರಾ ಅಥವಾ ರಾಹುಲ್ ಗಾಂಧಿ ಮತ್ತು ಖರ್ಗೆ ಅವರು ಅಷ್ಟೇ?
ಇಲ್ಲ ಇಲ್ಲ ಇಲ್ಲ, ಇದು ಕಾಂಗ್ರೆಸ್ ಸಭೆ ಅಲ್ಲ, ಇದು ಇಲ್ಲಿ ಕೂಟ ಬರೋಲ್ಲ. ಇದು ಪ್ಯೂರ್ಲಿ ಕಾಂಗ್ರೆಸ್ಸಿನ ಸಭೆ ಇರೋದ್ರೆ ಕಾಂಗ್ರೆಸ್ ನಾಯಕರು ಮಾತ್ರ ಭಾಗವಹಿಸ್ತಾರೆ.
ಸರ್, ಬೆಂಗಳೂರಿಂದ ತಾವು ಇವತ್ತು ಬೆಂಗಳೂರು.
ಸರ್, ಸಚಿವೆ Lakshmi Hebbalkar ಅವ್ರ ಕಾರ್ ಅಪಘಾತ ಹೋಗ್ತಾ ಇದ್ದೀರಾ?
ಹಾಂ, ಹಾಗೆ ಈಗ ಅಲ್ಲೇ ಹೋಗ್ತಾಯಿದ್ದಾರೆ, ಡೈರೆಕ್ಟಾಗಿ ಅಲ್ಲೇ ಹೋಗ್ತಾ ಇದ್ದೀವಿ ಭೇಟಿಯಾಗಲಿಕ್ಕೆ. ಸೊ ಅದನ್ನ ಆರೋಗ್ಯ ವಿಚಾರಿಸ್ಕೊಂಡು ಬರ್ತೀವಿ.